ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ನಾ ಬೆಂಗಳೂರಿಗೆ ಬಂದಾದ್ಮೇಲೆ ಐತಲ್ರಿ, ಆ, ಕನ್ನಡದ ಖ್ಯಾತ ಕವಿಗಳು ಆದಂತಹ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ಇತ್ತಿತ್ತಲಾಗ ತೀರ್ಕೊಂಡಿದ್ರು. ಅವಾಗ ನಾನು ಅವರ ಪಾರ್ಥಿವ ಶರೀರವನ್ನು ನೋಡಾಕ ಅಲ್ಲಿ ಆ, ಅದು ಎಲ್ಲಿ ಅಂತಂದ್ರೆ ರವೀಂದ್ರ ಕಲಾಕ್ಷೇತ್ರಕ್ಕೆಲ್ಲ ಹೋಗಿದ್ದೆ. ಹಂಗೆ ನಾನು ಇನ್ನೊಮ್ಮೆ ಒಂದಿಷ್ಟು ದಿವಸಗಳ ಹಿಂದ್ಗಡೆ ನಮ್ಮನ್ನೆಲ್ಲ ಅಗಲಿದಂತಹ ಬಿ ಸರೋಜಾದೇವಿ ಅಂತ ಅಂತ ಅಂತೇಳಿ ಎಲ್ಲರಿಗೂ ಗೊತ್ತಿರುವಂಥ ವ್ಯಕ್ತಿನ, ನಮ್ಮ ಕನ್ನಡ ಚಿತ್ರರಂಗದೊಳಗೆ ಅಷ್ಟೇ ಅಲ್ಲದೆ ತಮಿಳ್ ಮತ್ತು ತೆಲುಗು, ಮಲಯಾಳಂ, ಹಿಂದಿ ಚಿತ್ರರಂಗದೊಳಗೆ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದಂತಹ ಅದ್ಭುತವಾದಂತಹ ನಟಿ, ಅಭಿನಯ ಸರಸ್ವತಿ ಅಂತಲೇ ಪ್ರಸಿದ್ಧರಾಗಿರುವಂಥವ್ರು. ಸೊ ಅವರು ತೀರ್ಕೊಂಡಿದ್ದು ನನಗೆ ಗೊತ್ತಾತ್ರಿ. I think July ಹನ್ನೊಂದು ಅಂತ ಕಾಣುತ್ತೆ ಡೇಟ್ ಅವತ್ತು. ಬೆಳಗ್ಗೆ ಫೋನ್ ನೋಡ್ಕೊಂತ ಕುಂತಾಗ ಹಿಂಗೆ ಇವರು ಇಲ್ಲ, ಇವತ್ತು ಬೆಳಗ್ಗೆ ಇದಾತಂತ ಹೇಳಿ ನಾ ನ್ಯೂಸ್ ನೋಡಿದೆ. ನ್ಯೂಸ್ ನೋಡ್ತಲಕ ಅವ್ರ ಬಾಡಿ ಎಲ್ಲಿಟ್ಟಾರ ಸಾರ್ವಜನಿಕ ದರ್ಶನಕ್ಕಾಗಿ ಅಂತ ಸರ್ಚ್ ಮಾಡಿ ನೋಡಿದಾಗ ನಂಗೆ ಅದು ಅವ್ರ ಮನೆಯೊಳಗೆ ಅಂತ ಗೊತ್ತಾತು. ಸೊ ಅವ್ರ ಮನೆ ಅಡ್ರೆಸ್ ಹುಡುಕಾಡಿದೆ, ಸಿಕ್ತು ನನಗೆ. ಆಮೇಲೆ ನಾನು ಮೆಟ್ರೋ ಹತ್ತಿ ಅವ್ರ ಮನೆಗೆ ಹೋದೆ ನಾನು. ಬಿಫೋರ್ ಅವ್ರು ಸಾಯೋಕ್ಕಿಂತ ಒಂದೆರಡು ದಿನದ ಹಿಂದೆ ನಾನು ಅವ್ರದ್ದು ಪಾಲ್ಗಡಲ ಕಡೆವಾಗ ನೀ ಜನಿಸಿ ಬಂದೆ ಅಂತ ಸಾಂಗ್ ಐತಲ್ಲ ಶ್ರೀನಿವಾಸ್ ಕಲ್ಯಾಣ ಮೂವಿಯಿಂದ, ಆ ಮೂವಿ ಸಾಂಗ್ ನಾನು ನೋಡಿ ಅಭ್ಯಾಸ ಅಂದ್ರೆ ಅದನ್ನು ನಾನು ಪ್ರಾಕ್ಟೀಸ್ ಮಾಡಿದ್ದೆ. ಸೊ ಆಮ್ಯಾಗ ಎರಡು ದಿನ ಆದ್ಮ್ಯಾಗ ನೋಡ್ತಾನೆ, ಬೆಳಗ್ಗೆ ಬೆಳಗ್ಗೆ ನ್ಯೂಸ್ ನಂಗೆ ಅದು ಬಂದ್ಬಿಡ್ತು. ಸೊ ಹಂಗಾಗಿ ನಾ ಶಾಕ್ ಆಗಿ ನಮ್ಮ ಮತ್ತು ನಂಗೆ ಅವ್ರು ಭಾಳ ಈಗ ಅಂತಲ್ಲ ನಂಗೆ ಅವ್ರು ಭಾಳ ಇಷ್ಟ. ಕಲ್ಪನಾ ಅವರು, ಆರ್ತಿ ಭಾರತಿ ಅವರು, ಮತ್ತು ಒಳ್ಳೆ ಜಯಂತಿ ಅವರು, ನಂಗೆ ಈ ಥರ ಆ್ಯಕ್ಟ್ರೆಸಸ್ ಭಾಳ ಇಷ್ಟ. ಈಗಿನರ್ಕಿಂತ ನಂಗೆ ಈ ಆ್ಯಕ್ಟ್ರೆಸಸ್ ಬ ಈ ಆ್ಯಕ್ಟ್ರೆಸ್ಗಳು ಭಾಳ ಇಷ್ಟ. ಸೊ ಹಾಗಾಗಿ ನನಗೆ ಹೋಗಬೇಕಂತ ಅಂತೇಳಿ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋದೆ. ಮತ್ತು ಈ ಲಾಗ್ ನನಗೆ ಅವತ್ತು ಮಾಡೋ ಪ್ಲ್ಯಾನ್ ಇದ್ದಿದ್ದಿಲ್ಲ. ನಂಗೆ ಅಲ್ಲೆಲ್ಲ ಇಡೀ ಸ್ಯಾಂಡಲ್ವುಡನ್ನ ಅವತ್ತು ಅಲ್ಲಿತ್ತು. ಎಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ಗಳು, ಮಾಲಾಶ್ರೀ ಮೇಡಮ್ ಆಗಿರ್ಬೋದು, ರಾಕ್ಲೈನ್ ವೆಂಕಟೇಶ್ ಅವ್ರು ಆಗಿರ್ಬೋದು, ಎಲ್ಲರೂ, ನಮ್ಮ ಗಿರಿಜಾ ಲೋಕೇಶ್ ಅವರಾಗಿರ್ಬೋದು, ಶ್ರುತಿ ಅವ್ರು ಬಂದಿದ್ದರು. ಎಲ್ಲರೂ ಇಡೀ ಸ್ಯಾಂಡಲ್ವುಡ್ನ ಅವತ್ತು ಅಲ್ಲಿತ್ತು. ಮೇನ್ ಮೇನ್ ಹೀರೋಗಳಷ್ಟು ಬಿಟ್ಟು ಎಲ್ಲರೂ, ಅಂದ್ರೆ ಮೇನ್ ಮೇನ್ ಹೀರೋಗಳು ಸದ್ಯಕ್ಕೆ ಏನದಾರಲ್ಲ ಕನ್ನಡ ಇಂಡಸ್ಟ್ರಿ ಒಳಗೇನ ನಾವು ಈಗೇನು ಮತ್ತು ನೋಡ್ತೀವಲ್ಲ, ಅವ್ರನ್ನ ನೋಡಲಿಲ್ಲ. ಆ್ಯಂಡ್ ಉಳ್ಕಿದಾರೆ ಎಲ್ಲರೂ ಬಂದಿದ್ದರು ರೀ. ನಂಗೆ ಅವತ್ತು ಖುಷಿ ಆಗಲಿಲ್ಲ, ಯಾಕಂದ್ರೆ ಅವ್ರನ್ನ ನೋಡಿ ಖುಷಿ ಆಗಲಿಲ್ಲ. ಓ ಇಂಥವ್ರನ್ನೆಲ್ಲ ನಾ ಇವತ್ತು ಇಲ್ಲಿ ನೋಡಿನಲ್ಲ. ಆ್ಯಂಡ್ ಆ ಮೂಮೆಂಟ್ಸ್ ನಂಗೆ ಅಲ್ಲೆಲ್ಲ ಅವ್ರು ಎಷ್ಟು ದುಃಖದಿಂದ ನ್ಯೂಸ್ ಚಾನಲ್ನವ್ರಿಗೆ ಹಿಂಗೆ ಹೇಳತ್ತಿದ್ರು, ಹಿಂಗೆ ರೀ ಹಿಂಗಿದ್ವಿ, ನಮ್ದು ಅವ್ರದ್ದು ಬಾಂಧವ್ಯ ಎಲ್ಲ ಹಿಂಗಿತ್ತಂತ ಅಂತೇಳಿ. ಸೊ ಅವತ್ತಿನ ದಿನ ನಂಗೆ ಭಾಳ ಅಂದ್ರೆ ಭಾಳ ಕೆಟ್ಟ ಅನ್ನಿಸ್ತು. ನಾ ಇದನ್ನು ವ್ಲಾಗ್ ಮಾಡಿ ವ್ಯೂಸ್ ಆಕತಿ ವ್ಯೂಸ್ ಹೊಕ್ಕತಿ ಅಂತಂದು ಮಾಡಿಲ್ಲ ರೀ. ಇದು ನನಗೆ ಒಂದು ನೆನಪಿಗೆ ಉಳೀಲಿ ಅಂತ, ದೊಡ್ಡ ನಟಿ ಸಾವಿಗೆ ಸಾವಾದಾಗ ನಾ ಅಲ್ಲಿ ಹೋಗಿದ್ದೆ ಅಂತಂತಂತೇಳಿ ಅದು ನನಗೆ ನೆನಪಿಗೆ ಉಳೀಲಿ. ಎಂಥ ನೆನಪು ಅಂದ್ರೆ ಅದು ಕೆಟ್ಟ ನೆನಪು, ಅದೇನು ಒಳ್ಳೆ ನೆನಪು, ಅದನ್ನೇನು ಪ್ರತಿ ಸಲನೂ ನೆನೆಸ್ಕೊಂಡು ನೋಡಿ ಖುಷಿ ಪಡುವಂಥದ್ದು ಏನಲ್ಲ. ಬಟ್ ನನಗೆ ಇದೊಂದು ರೆಕಾರ್ಡಾಗಿ ಉಳೀಲಿ ಅಂತಂತ ಅಂತ ಅನ್ನೋ ಕಾರಣಕ್ಕೆ ಅಲ್ಲಿದೆಲ್ಲ ಮೂಮೆಂಟ್ಸ್ಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡು ಬಂದೆ. ಆ್ಯಂಡ್ ಅವತ್ತಷ್ಟೇ ಅಲ್ಲ, ಹನ್ನೊಂದು ತಾರೀಕಿಗೆ ಅಷ್ಟೇ ಅಲ್ಲ, ಹನ್ನೊಂದನೇ ತಾರೀಕು ಬೆಳಗ್ಗೆ ಕೂಡ ನಾನು ಬೆಳಗ್ಗೆ ಜಲ್ದಿನೇ ಎದ್ದು ಹೋಗಿ ಅವ್ರದ್ದು ಇನ್ನೊಮ್ಮೆ ದರ್ಶನ ಮಾಡ್ಕೊಂಡು ಬಂದೆ. ಒಟ್ಟು ಐದು ಸಲ ಹೋಗಿದ್ದೆ. ಐದು ಸಲ ನಾ ಅವ್ರ ಬಾಡಿನ ಬಂದೆ ನೋಡ್ಕೊಂಡೆ. ಬಾಡಿ ಅನ್ಬೇಕು ಏನು ಅನ್ಬೇಕು ನಂಗೆ ಸಾರಿ ಗೊತ್ತಿಲ್ಲ ರೀ, ಯಾವ ಪದ ಬಳಸ್ಬೇಕಂತಂತ ಅಂಥೇಳಿ ಅವ್ರ ಪಾರ್ಥಿವ ಶರೀರವನ್ನು ನಾನು ಐದು ಸಲ ಬಂದೆ ನೋಡಿಕೊಂಡು. ಅಲ್ಲಿ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ಗಳೆಲ್ಲ ಇಂಟರ್ವ್ಯೂ ಮಾಡಾಕತ್ತಿದ್ರು.
ಅಂದ್ರೆ ಅದು ಹೆಂಗಿರುತ್ತೆ ಅಲ್ಲಿ, ಅದು ಅಲ್ಲೆಲ್ಲ ನೇಚರ್, ಅದು ನೇಚರ್ ಅಂತಂದರೆ ಅಲ್ಲಿ ಅಲ್ಲೆಲ್ಲ ಹೆಂಗೆ ಮಾಡ್ತಾರೆ, ಹೆಂಗಿರುತ್ತದು, ಅಲ್ಲೆಲ್ಲ ಏನಾಗುತ್ತೆ ಅನ್ನೋದು ನನಗೆ ನೋಡೋ ಕುತೂಹಲ ಇತ್ತು. ಬಟ್ ನಾನು ಬರೀ ಫೋನ್ನಾಗ ಈಗ ಯಾರು ತೀರ್ಕೊಂಡ್ರು, ದ್ವಾರಕೀಶ್ ಅವ್ರು ತೀರ್ಕೊಂಡಾಗ, ಜಯಂತಿ ಅವ್ರು ತೀರ್ಕೊಂಡಾಗ, ಪೂರ್ತಿ ಮತ್ತೊಳ್ಳಿ ಪುನೀತ್ ರಾಜ್ಕುಮಾರ್ ಅವ್ರು ಇದಾದಾಗ ನಾನು ಫೋನ್ನಾಗ ನೋಡ್ತಿದ್ದೆ, ನ್ಯೂಸ್ನಾಗ ನೋಡ್ತಿದ್ದೆ. ಸೊ ಹಂಗಾಗಿ ಅಲ್ಲಿ ಆ್ಯಕ್ಚುಯಲಾಗಿ ಏನೇನಾಗುತ್ತೆ ಅಂತ ಅಂತ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕಂತ ಹೋಗಿದ್ದು ನಾನು. ಎಕ್ಸ್ಪೀರಿಯೆನ್ಸ್ ಅಂದ್ರೆ ಅದೇನು ನಂಗೆ ನಾ ಹೆಂಗೆ ಹೇಳ್ತೇನಪ್ಪ ಅಂತಂದ್ರೆ, ನಾ ಈ ವಿಡಿಯೋ ಮಾಡಿದ್ದು ನನಗೆ ಒಂದು ಸಬ್ಸ್ಕ್ರೈಬರ್ಸ್ ಸಿಗ್ತಾರ, ವ್ಯೂಸ್ ಹೋಗುತ್ತಾ ಅಂತ ಮಾತ್ರ ಅಲ್ರಿ, ಅಲ್ಲಿ ಮೂಮೆಂಟ್ಸ್ಗಳು ನನಗೆ ಅವು ಹೆಂಗಿರ್ತಾವ ಅಂತಂತೇಳಿ ರೆಕಾರ್ಡ್ ಇಟ್ಕೋಬೇಕಂತಂತೇಳಿ ಅಂತ ಅಷ್ಟ. ಸೊ ಭಾಳ ಅಂದ್ರೆ ಭಾಳ ಕೆಟ್ಟ ಅನ್ನಿಸ್ತು ನನಗೆ. ಎಂಬತ್ತೇಳು ವಯಸ್ಸಿನ ನಟಿ, ನಮ್ಮ ಅಜ್ಜಿಗಿನ ಆಗೈತಿ ಈಗ ಬರೀ ಎಪ್ಪತ್ತೈದು ನಮ್ಮ ಅಜ್ಜಿಗೆ, ಇವ್ರು ಎಂಬತ್ತೇಳು ಎಂಬತ್ತೇಳು ವಯಸ್ಸಿನ ನಟಿ. ಮತ್ತು ಎಂಬತ್ತು ಎಂಬತ್ತೇಳು ವಯಸ್ಸಾದರೂ ಕೂಡ ಅವ್ರಿಗೆ ಉಗುರು ಬಟ್ಟಿಗೆ ಏನಂತಾರೆ, ಉಗುರಿಗೆ ಬ ಬಣ್ಣ ಏನಂತಾರೆ ಅದಕ್ಕೆ, ಲಾಲಿ ಅಂತೇವೆ ನಾವು ಇಲ್ಲಿ ಇಂಗ್ಲೀಷ್ನಾಗ ಏನಂತಾರೆ, ನೇಲ್ ಪಾಲಿಶು ನೇಲ್ ಪಾಲಿಶ್ ಎಲ್ಲ ಹಚ್ಕೊಂಡಿದ್ರು. ಆ್ಯಕ್ಟರ್ಸ್ ಅಂತ ಅಂತ ಅನ್ನೋದು ರಿಯಾಲಿಟಿ ಅವ್ರು ಎಷ್ಟು ಚಂದ ಅದನ್ನು ಕಾಯ್ಕೊತ ಬಂದಿದ್ರಪ್ಪ ಅಂದ್ರೆ ಅಷ್ಟು ವಯಸ್ಸಿನ ತನಕ ಅಂದ್ರೆ ಅವ್ರ ಮೇಕಪ್ ಎಲ್ಲ ಅವರು ಎಲ್ಲ ಸಾಕಷ್ಟು ಇಂಟ್ರೂ ಇಂಟರ್ವ್ಯೂ ಒಳಗೆಲ್ಲ ಅವರು ಮಸ್ತ್ ಮಸ್ತ್ ಮೇಕಪ್ ಆ್ಯಂಡ್ ಅವ್ರ ಮನೆ ಗಿನಿ ಎಲ್ಲ ಭಾರಿ ಅಂದ್ರೆ ಭಾರಿ ಇತ್ತು ರೀ. ನೇಚರ್ ಅಂತೂ ಅಲ್ಲಿ ಸಿಕ್ಕಾಪಟ್ಟೆ ಸೂಪರಾಗಿತ್ತು. ಅದೆಲ್ಲ ನೋಡಿ ನನಗೆ ನಾ ಭಾಳ ಅಜಾಬಾದೆ. ಅಲ್ಲೇ ಅವ್ರ ಮನೆ ಅಂತಕನ ನವರಸ ನಾಯಕ ಜಗ್ಗೇಶ್ ಅವ್ರ ಮನೆಯೂ ಅಲ್ಲೇ ಇತ್ತು. ಅದೆಲ್ಲ ನೋಡಿದೆ. ಮತ್ತು ಒಳ್ಳೆ ಹಿಂಗೆ ಇಷ್ಟ ಆಗಿದ್ದು ನನಗಲ್ಲಿ. ಸೊ ಅವ್ರು ತೀರ್ಕೊಂಡಿದ್ದ ದಿನ ಅಷ್ಟೇ ಅಲ್ದನ ಮಾರನೇ ದಿನಾನು ನಾ ಬೆಳಗ್ಗೆ ಜಲ್ದಿ ಹೋಗಿ ಅವ್ರದ್ದು ಮತ್ತೊಮ್ಮೆ ಅವ್ರ ಪಾರ್ಥಿವ ಶರೀರವನ್ನು ನೋಡಿ ನಮಸ್ಕಾರ ಮಾಡಿ ಆಮೇಲೆ ಅವ್ರದ್ದೆಲ್ಲ ಅದನ್ನು ಬಾಡಿ ತೊಗೊಂಡು ಹೋದರು ಮಣ್ಣು ಮಾಡಾಕಂತಂತೇಳಿ. ಎಲ್ಲೇ ಶ್ರೀರಂಗಪಟ್ಟಣದ ಅಂತಕಲ್ಲ, ಶ್ರೀರಂಗಪಟ್ಟಣ ಅಲ್ಲ, ಇಲ್ಲೆಲ್ಲೋ ರಾಮನಗರ ಅಂತಕನೋ ಎಲ್ಲೋ ಆ ಊರ ಹೆಸರು ದಶಾವರ ಅಂತ ಅಂತೇಳಿ ಅಲ್ಲಿಗೆ ಅವ್ರದ್ದು ಶರೀರವನ್ನು ತೊಗೊಂಡು ಹೋದರು. ಅಲ್ಲೇ ಮಟ್ಟ ನಾನು ನಿಂತಿದ್ದೆ. ಅದು ಗಾಡಿ ಮುಂದೆ ಹೋದ್ಮೇಲೆ ವಾಪಸ್ ರೂಮಿಗೆ ಬಂದೆ. ಅಲ್ಲಿ ಹೋಗಿ ಒಂದು ವಿಡಿಯೋ ಮಾಡ್ಕೊಂಡು ಬಂದ್ರೆ ಕಂಟೆಂಟ್ ಸಿಗತ್ತತಿ, ಆ ಕಂಟೆಂಟಿಂದ ನನಗೆ ವ್ಯೂಸ್ ಬರ್ತಾವಂತ ಅಂತ ಆಗಿದ್ರೆ ನಾನೀಗ ಅವ್ರು ತೀರ್ಕೊಂಡು ದೀಡ್ ತಿಂಗಳಾತು, ಈಗ ಹಾಕ್ತಿದ್ದಿಲ್ಲ ವಿಡಿಯೋನ, ಅವ್ರು ತೀರ್ಕೊಂಡು ದಿವ್ಸನ ಹಾಕ್ತಿದ್ದೆ. ಸೊ ಈ ವಿಡಿಯೋ ಮಾಡ್ಕೊಂಡಿದ್ದು ಎದಕ್ಕಪ್ಪ ಅಂದ್ರೆ not for the views, subscribers ಅದೆಲ್ಲ ಏನೂ ಅಲ್ಲ. ಮತ್ತು ಇದನ್ನು ಎದಕ್ಕೆ ಬರ್ತೀವಿ ಅಂತ ಹೇಳಕತ್ತನಪ್ಪ ಅಂದ್ರೆ ನಾ ಯಾರ ಕಡೆನೂ ಬೈಸ್ಕೋಬಾರ್ದು ಅಂತಂತೇಳಿ ನೋಡಿ, ಸತ್ತಲ್ ಸದಕ್ಕೆ ಹೋಗಿ ವ್ಲಾಗ್ ಮಾಡ್ಕೊಂಬಂದಾನಂತ ಅಂತೇಳಿ. ಸೊ ಅದಕ್ಕೆ ಈ ಮಾತು ಹೇಳಕತ್ತೇನೆ. ಅಲ್ರಿ, ಒಂದು ಕನ್ನಡದ ನಟಿ, ಒಬ್ಬ ಕನ್ನಡದ ನಟಿ, ಕರ್ನಾಟಕದ ಒಬ್ಬ ಮಹಿಳೆ, ಒಂದು ಹೆಣ್ಮಗಳು ಬೇರೆ ಭಾಷೆ ಒಳಗೆ ಬೇರೆ ರಾಜ್ಯದೊಳಗೆ ಹೆಸರು ಮಾಡ್ತಾರಪ್ಪ ಅಂದ್ರೆ ಅದು ಸಣ್ಣ ಮಾತಲ್ಲ. ಈಗಿನ ಆ್ಯಕ್ಟ್ರೆಸ್ಗಳು ಈಗಿನ ಆ್ಯಕ್ಟಿಂಗ್ ಫೀಲ್ಡಿಗೆ ಹೋಗ್ಬೇಕಂತಂತ ಇಂಟ್ರೆಸ್ಟ್ ಇರುವವರು ಇವ್ರನ್ನ ನಾವು ರೋಲ್ ಮಾಡೆಲ್ ಆಗಿ ತೊಗೋಬೇಕು ಅಂತ ನಾ ಹೇಳಕ್ಕೆ ಇಷ್ಟಪಡ್ತೇನೆ. ಸರೋಜಾದೇವಿಯವರ ತಾಯಿಯವರು ರುದ್ರಮ್ಮನವ್ರು ಅಂತಂತೇಳಿ ಅವರು ತಮ್ಮ ಮಗಳನ್ನು ಬೆಳೆಸಿದ ರೀತಿ ಅದನ್ನೆಲ್ಲ ನಾನು ಆಮೇಲೆ ಮಾಹಿತಿಯನ್ನು ಪಡ್ಕೊಂಡೆ. ಅದೆಲ್ಲ ಕೇಳಿ ನನಗೆ ನೋಡಿ ಭಾಳ ಅಂದ್ರೆ ಭಾಳ ಅಜಾಬ್ ಅನ್ನಿಸ್ತು. ಹೀಗೆಲ್ಲ ಆಗೈತನ, ಹೀಗೆಲ್ಲ ಇತ್ತನ, ಹೀಗೆಲ್ಲ ಆಗೈತನ ಇವ್ರ ಜೀವನದಾಗ ಅಂತಂತ ಹೇಳ ಅಂತ ಅನ್ನಿಸ್ತು.
ಮತ್ತು ಇನ್ನೊಂದು ವಿಷಯ ಹೇಳ್ಬೇಕು ನಾನು, ಇದನ್ನು ಯಾಕೆ ಹೇಳತ್ತನಪ್ಪ ಅಂತಂದ್ರೆ ಅವ್ರದ್ದು ಬಾಡಿ ತೊಗೊಂಡು ಇನ್ನೇನು ಗಾಡಿ ಒಂದು ಸ್ವಲ್ಪ ಮೂವ್ ಆಗುತ್ತಲೆ ಕಣ ರೀ. ನಾ ಅವ್ರ ಮನೆ ಮುಂದಿನ ಪರಿಸರ ನೋಡಿದ್ದೆ. ಅವ್ರ ಮನೆ ತುಂಬ ಅವ್ರ ಮನೆ ಮುಂದೆ ಅಂಗಳದಾಗೆಲ್ಲ ದೊಡ್ಡ ದೊಡ್ಡ ಗಿಡಗಳೆಲ್ಲ ಇದ್ದವು. ಅವು ಒಮ್ಮಕ್ಕಳೇ ಸ್ಪೀಡಾಗಿ ಬೀಸ್ಬಿಟ್ಟು ರೀ. ಇಲ್ಲಿ ಮುಂದೆ ಬರುತ್ತದ, ಸ್ಪೀಡಾಗಿ ಬೀಸ್ಬಿಟ್ಟು ಸ್ಪೀಡಾಗಿ ಬೀಸಿ ಒಂದು ಕ್ಷಣ ಸುಮ್ಮನೆ ಆದವು. ನಂಗೆ ಅದನ್ನ ನೋಡಿ ಏನು ಅನಿಸ್ತಪ್ಪ ಅಂತಂತ ಅಂತಂದ್ರೆ, ಓ ನೋಡಿಲ್ಲೇ, ಹಾಂ ಇಲ್ಲಿ ನೋಡ್ರಿ ಇಲ್ಲೇ, ನನಗೆ ಏನು ಅನಿಸ್ತಪ್ಪ ಅಂತಂದ್ರೆ ಅದನ್ನು ನೋಡಿ ತಮ್ಮ ನಾಯಕಿಯನ್ನು ತಮ್ಮ ಮಾಲಕಿಯನ್ನು ಇವು ಕೂಡ ಈ ರೀತಿ ಕೊನೆಗಾಲಕ್ಕೆ ಕೊನೆ ಸಲ ಬೀಳ್ಕೊಟ್ಟುವೇನೋ ಈ ಪರಿಸರ ಅಂತ ಅನ್ನೋಂಗಾತ್ ನನಗಲ್ಲಿ. ಒಂದು ಸಲ ಅಷ್ಟು ಜೋ ಜೋರಮಿಗೆ ಬೀಸಿ ಶಾಂತ ಆದವು. ನಾ ಅದನ್ನೆಲ್ಲ ಕ್ಯಾಪ್ಚರ್ ಮಾಡೀನಿ, ಮುಂದೆಲ್ಲ ಫೋಟೋ ಗಿಟೋ ಅದಾವು. ಅವ್ರ ಬಾಕಲ್ದಾಗಿನೂ ಅವ್ರ ಅಂಗಳದಾಗಿನೂ ದೊಡ್ಡ ದೊಡ್ಡ ಗಿಡ ಮರಗಳು ನೋಡ್ರಿ ಅಲ್ಲಿ ಹೆಂಗೆ ಬೀಸಿ ಸುಮ್ಮನಕ್ಕ ಅಂತಂತ ಅಂಥೇಳಿ. ಸೊ ಇಷ್ಟ ಆಗಿದ್ದಲ್ಲೇ. ಏನಾದರೂ ಈ ವಿಡಿಯೋ ಮಾಡ್ಕೋಬಾರ್ದಾಗಿತ್ತು, ಇಲ್ಲ ತಪ್ಪು ಮಾಡಿದಿ, ಹಾಗೆಲ್ಲ ಸತ್ತಲ್ಲಿ ಇದು ಮಾಡ್ತಾರೆ ನಾ ವಿಡಿಯೋ ಅಂತ ಅಂತೇಳಿ ಹಿಂಗೆ ಯಾರಿಗಾರ ಅನ್ಸಿದ್ರೆ ಪ್ಲೀಸ್ ನನಗೆ ಕ್ಷಮಿಸ್ರಿ. ಇಷ್ಟ. Thank you, thank you so much. Next vlog ಒಳಗೆ ಸಿಗ್ತಾನಂತ. ಬಾಯ್.